ಸತೀದೇವಿಯು ತನ್ನನ್ನು ತಾನು ದಹನ ಮಾಡಿಕೊಂಡ ಜಾಗ ಮತ್ತೆ ಶಕ್ತಿಪೀಠಗಳ ಮೂಲ ದೇವಾಲಯವೂ ಹೌದು. ಕೇರಳದ ಈ ದೇವಸ್ಥಾನ ವರ್ಷದಲ್ಲಿ 28 ದಿವಸ ಮಾತ್ರ ಓಪನ್ ಇರುತ್ತೆ. ಅದೇ ಕೊಟ್ಟಿಯೂರು. ಹಲೋ, ನಮಸ್ತೆ ದಾವಣಗೆರೆ. ಹೌದು ಗೈಸ್, ಕೊಟ್ಟಿಯೂರು ಶಿವನ ದೇವಸ್ಥಾನ. ಇಲ್ಲಿ ಎರಡು ದೇವಸ್ಥಾನಗಳಿವೆ. ಒಂದು ಇಕ್ಕೇರೆ ಕೊಟ್ಟಿಯೂರು, ಇನ್ನೊಂದು ಅಕ್ಕರೆ ಕೊಟ್ಟಿಯೂರು. ಇಕ್ಕೇರೆ ಕೊಟ್ಟಿಯೂರು ದೇವಸ್ಥಾನ ವರ್ಷದಲ್ಲಿ 11 ತಿಂಗಳು ಓಪನ್ ಇದ್ರೆ, ಅಕ್ಕರೆ ಕೊಟ್ಟಿಯೂರು ದೇವಸ್ಥಾನ ವರ್ಷದಲ್ಲಿ 28 ದಿವಸ ಮಾತ್ರ ಓಪನ್ ಇರುತ್ತೆ. ಅಂದ್ರೆ ಮೇ ಇಂದ ಜೂನ್ ವರೆಗೂ ಮಾತ್ರ. ಹಾಗಾಗಿ ಈ ತಿಂಗಳು ಪೂರ್ತಿಯಾಗಿ ನಾವು ಕೊಟ್ಟಿಯೂರು ಅಂತೇಳಿ ನೋಡ್ತಾ ಇದೀವಿ ಎಲ್ಲರೂ ಸ್ಟೇಟಸ್. ಹಾಗಾಗಿ ಏನಿದು ಹೊಸದಾಗಿ ಕೊಟ್ಟಿಯೂರು ಅಂತ ಇಲ್ಲ ಕೇಳ್ತಾ ಇದೀವಲ್ಲ ಅಂತ ಹೇಳಿ ನನಗೊಂದು ಕ್ಯೂರಿಯಾಸಿಟಿ ಬಂತು. ಅದನ್ನ ನಾನ್ ತಿಳ್ಕೊಂಡು ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ ನಮ್ಮ ತಮ್ಮ ಊರಿಗೆ ಹೋಗಿದ್ದ, ಅಂದ್ರೆ ಕೊಟ್ಟಿಯೂರಿಗೆ ಹೋಗಿದ್ದ. ಅಲ್ಲೇ ಕೆಲವೊಂದು ವಿಡಿಯೋಸ್ಗಳನ್ನ ಮಾಡ್ಕೊಂಡ್ ಬಂದಿದ್ದ. ಏನಿದು ಇಷ್ಟೊಂದು ರಶ್ ಇದೆ ಅಲ್ವಾ ಅಂತ ಹೇಳಿ ಅದೆಲ್ಲ ಡೀಟೇಲ್ಸ್ ನಾನು ತಿಳ್ಕೊಂಡು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಭಾರತದಲ್ಲಿ ಸತೀದೇವಿಗೆ ಕೆಲವೇ ಕೆಲವು ದೇವಸ್ಥಾನಗಳಿದ್ದಾವೆ. ಅದರಲ್ಲಿ ಕೇರಳದಲ್ಲಿರುವ ಈ ಕೊಟ್ಟಿಯೂರು ಸಹ ಒಂದು. ಪುರಾಣಗಳ ಪ್ರಕಾರ ನಿಮಗೆ ಗೊತ್ತಿರೋ ಹಾಗೆ ದಕ್ಷ ಪ್ರಜಾಪತಿ ಮಹಾಯಜ್ಞ ಮಾಡಿದ್ದು. ಆ ಯಜ್ಞಕ್ಕೆ ಸತೀದೇವಿಯನ್ನ ಕರೀದೇ ಇದ್ದಿದ್ದು. ಸತಿ ಈಶ್ವರನಲ್ಲಿ ಹಠ ಮಾಡಿ ಅಪ್ಪ ಮಾಡಿದ ಯಜ್ಞಕ್ಕೆ ಹೋಗ್ಬೇಕು ಅಂತ ಹೇಳಿದ್ದು. ಆಗ ಸತಿ ಅಲ್ಲಿಗೆ ಹೋದಾಗ ದಕ್ಷ ಅವಮಾನ ಮಾಡಿದ್ದು. ಸತಿಯು ಅದೇ ಯಜ್ಞಕುಂಡಕ್ಕೆ ಹಾರಿ ಪ್ರಾಣತ್ಯಾಗ ಮಾಡಿದ್ದು. ಆಗ ಶಿವ ದಕ್ಷನ ತಲೆ ಕತ್ತರಿಸಿ ಮತ್ತೆ ಮೇಕೆ ತಲೆಯನ್ನು ದಕ್ಷನಿಗೆ ಜೋಡಿಸಿದ್ದು ಎಲ್ಲ ಉತ್ತರ ಕೇರಳದಲ್ಲಿರುವ ಕೊಟ್ಟಿಯೂರು ಎಂಬ ಗ್ರಾಮದಲ್ಲಿ. ಆಗ ಶಿವನು ಈ ಕ್ಷೇತ್ರಕ್ಕೆ ಬಂದವರಿಗೆ ನನ್ನ ಹಾಗೆ ಸತಿಯನ್ನು ಕಳೆದುಕೊಂಡ ನೋವು ಯಾರಿಗೂ ಬಾರದೇ ಇರಲಿ ಅಂತೇಳಿ ವರವನ್ನು ಕೊಡ್ತಾರೆ. ಅಷ್ಟೇ ಅಲ್ಲ, ಇಲ್ಲಿ ಯಾವುದೇ ಕಲ್ಲುಗಳನ್ನ ಉಜ್ಜಿದ್ರೆ ಸಾಕು, ಪರಿಮಳ ಸಹಿತ ಗಂಧ ಬರುತ್ತೆ. ಸತಿದೇವಿಯು ತನ್ನನ್ನು ತಾನು ದಹನ ಮಾಡಿಕೊಂಡ ಸ್ವಯಂಭುಲಿಂಗದ ಪಕ್ಕದಲ್ಲಿ ಎತ್ತರದ ಅಮ್ಮರಕ್ಕಲು ತರ ಸತಿದೇವಿಯನ್ನ ಶಕ್ತಿಯನ್ನಾಗಿ ಪೂಜಿಸಲಾಗುತ್ತೆ. ಶಕ್ತಿಪೀಠಗಳ ಮೂಲ ದೇವಾಲಯ ಕೊಟ್ಟಿಯೂರು. ಇಷ್ಟ ಆಯ್ತಲ್ವಾ? ಹಾಗಾದ್ರೆ ನಮ್ಮ ಪೇಜ್ನ ಫಾಲೋ ಆಗೋದನ್ನ ಮರಿಬೇಡಿ. Thank you.